ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಸಿಂಪಲ್ ಡಿಸೈನ್ ಯಾವುದೇ ಕ್ಯಾನ್ವಾಸ್ ಹಾಕ್ತಾನೆ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಲೈನಿಂಗನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೇನ್ ಫ್ಯಾಬ್ರಿಕನ್ನು ಯಾವುದೇ ಕಟಿಂಗ್ ಮಾಡಿಲ್ಲ. ಇಲ್ಲಿ ಒಂದು ರೈಟ್ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಕೆಲವೊಂದು ಸಲ ಒಂದೇ ಸೈಡಿಗೆ ನಾವು ಆಲ್ರೆಡಿ ಕಟ್ ಮಾಡ್ಕೊಂಬಿಟ್ಟಿರ್ತೀವಲ್ವ, ಒಂದೇ ಸೈಡಿನ ಪೀಸನ್ನು ಪೀಸ್ ಥರ ಹೊಲಿಯೋ ಚಾನ್ಸಸ್ ಇರುತ್ತೆ. ಮೊನ್ನೆ ತೋಳಿಗೆ ಹಂಗೆ ಮಾಡಿದ್ದೆ ನಾನು, ಅದಕ್ಕೆ ನಾನು ಶೇಪ್ ಕಟ್ ಮಾಡಲ್ಲ. ಕಟ್ ಮಾಡಿಬಿಟ್ಟು ಒಂದೇ ಶೇಪು ಎರಡು ಕಡೆ ಎರಡು ಕಡೆದು ಒಂದೇ ತೋಳಿಗೆ ಬರೋ ಥರ ಮಾಡಿಬಿಟ್ಟಿದ್ದೆ. ಅದು ಕನ್ಫ್ಯೂಸ್ ಆಗಿಬಿಡುತ್ತೆ. ನಾವು ಏನು ಬಾರ್ಡರ್ ಇದ್ದರೆ ಓಕೆ, ಬಾರ್ಡರ್ ಇಲ್ಲ ಅಂದರೆ ಆಗಲ್ಲ. ನೋಡಿ, ಇಲ್ಲಿ ನಾನು ಥ್ರೆಡ್ ಪೈಪಿಂಗನ್ನು ಕೊಡ್ತಾಯಿದ್ದೀನಿ. ಥ್ರೆಡ್ ಪೈಪಿಂಗನ್ನು ಕೂಡ ನಾನು ಇದು ಕೊಟ್ಕೊತಾ ಇದ್ದೀನಿ, ಲೈನಿಂಗಿಗೆ ಕೊಟ್ಕೊತಾ ಇದ್ದೀನಿ. ಇನ್ನೊಂದು ಪೀಸ್ಗೂ ಅಷ್ಟೇ ಇಲ್ಲಿ ಕೊಟ್ಕೊತಾ ಇದ್ದೀನಿ. ಮೂಲೆ ಬಂದಾಗ ಒಂದು ಸ್ವಲ್ಪ ಕಟ್ ಮಾಡಿ, ಅವಾಗೇನಾಗುತ್ತೆ ಅದು ಕರುವು ತಿರುಗ್ಕೊಳ್ಳುತ್ತೆ. ಇದು ಬ ಪೈಪಿಂಗ್ ಥ್ರೆಡ್ಡಿಂದು ಬಟ್ಟೆ ತಿರುಗ್ ತಿರುಗ್ಕೊಳ್ಳುತ್ತೆ. ಇಲ್ಲಾಂದರೆ ನೀವು ಕರ್ವು ಸರಿಗೆ ಬರಲ್ಲ ಶೇಪು. ಈಗ ಇದಕ್ಕೆ ನಾನು ಮೇಯ್ನು ಬಾಡಿ ಪಾರ್ಟನ್ನು ಹಾಕ್ತಾ ಹಾಕಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಪೀಸ್ ಬಂದು ಇದು ಒಂದು ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕ್ ಥರ ಎಲ್ಲ ಇರೋದ್ರಿಂದ ಸ್ವಲ್ಪ ದಪ್ಪ ಇದೆ ಬಟ್ಟೆ. ಗುಂಡು ಪಿನ್ ಹಾಕ್ಕೊತಾ ಇದ್ದೀನಿ. ಸೆಂಟ್ರ್ ಕಟ್ ಮಾಡ್ಕೊಂಡು, ನಾನು ಸೆಂಟ್ರಲ್ಲಿ ಜಾಸ್ತಿ ಬಟ್ಟೆ ಎಲ್ಲ ಏನೂ ತಗೊಂಡಿರಲಿಲ್ಲ. ನೋಡಿ, ಇಲ್ಲಿ ಏನು ಥ್ರೆಡ್ ಪೈಪಿಂಗ್ ಇತ್ತೋ ಅದೇ ಥ್ರೆಡ್ ಪೈಪಿಂಗನ್ನು ಇಟ್ಕೊಂಡು ನೀಟಾಗಿ ಅದ್ರ ಮೇಲೆ ಸ್ಟಿಚ್ ಬರೋ ಥರ ನೋಡಿಕೊಂಡು ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಇನ್ನೊಂದು ಸೈಡ್ದು ಅಷ್ಟೇ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡ್ತೀನಿ. ತುಂಬಾ ಈಸಿ ಫ್ರೆಂಡ್ಸ್. ನಾನು ಇದಕ್ಕೆ ಮುಂಚೆ ಇದನ್ನು ಬೇರೆ ಥರ ಪ್ಲಾನ್ ಮಾಡಿದ್ದೆ, ಅಂದರೆ ಬಾರ್ಡರ್ ಸ್ಯಾರಿದು ಕೊಡೋಣ ಅಂದ್ಕೊಂಡು. ಆಮೇಲೆ ಒಂದು ಸೈಡ್ ಕೊಟ್ಟಾಗ ಅಷ್ಟು ಲುಕ್ ಬರಲಿಲ್ಲ, ಹಾಗಾಗಿ ಥ್ರೆಡ್ ಪೈಪಿಂಗ್ಗೆ ಓಕೆ, ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟ್ ಆಗಿದೆ ಅಂದ್ಬಿಟ್ಟು ತೆಗೆದ್ಬಿಟ್ಟೆ. ಇದು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನೋಡಿ, ಇದು ಮಾರ್ಕಿಂಗ್ ಕರೆಕ್ಟಾಗಿ ನಮಗೆ ಬೇಕಾಗಿರೋ ಅಂತಹ ಮಾರ್ಕಿಂಗ್. ಇಲ್ಲಿ ಏನು ಮೂಲೆ ಇರುತ್ತೆ ಅಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಈಗ ಉಲ್ಟಾ ತಿರುಗಿಸ್ಬಿಟ್ಟು ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡಿ. ಎಡ್ಜಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕಾಗುತ್ತೆ.
ಕ್ಲೀನಾಗಿ ಇಟ್ಕೊಳ್ಳಿ. ಓಪನ್ ಮಾಡಿಬಿಟ್ಟು ಎಡ್ಜಿಗೆ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡಿ. ನಮ್ಮದು ಏನು ಥ್ರೆಡ್ ಪೈಪಿಂಗ್ ಇರುತ್ತೋ ಆ ಎಡ್ಜಿಗೆ ನಾನಿಲ್ಲಿ ಗ್ರೀನ್ ಕಲರ್ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ಇದೇ ಬಟ್ಟೆನಲ್ಲಿ ಪೈಪಿಂಗ್ ಮಾಡ್ಕೊಳೋದಕ್ಕೆ ತುಂಬ ದಪ್ಪ ಇತ್ತು. ಗ್ರೀನ್ ಹೈಲೈಟ್ ಆಗಿದ್ದರಿಂದ ಗ್ರೀನನ್ನೇ ಕೊಟ್ಟೆ. ಗ್ರೀನ್ ಕಲರ್ ಇತ್ತು ನನ್ನ ಹತ್ರ ಲೈನಿಂಗ್ ಬಟ್ಟೆ, ಅಲ್ಲ ಸಾರಿ, ಏನದು ಪೈಪಿಂಗ್ ಕೊಡೋದಕ್ಕೆ. ನೋಡಿ, ಇಲ್ಲಿ ಫುಲ್ಲು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಕಟ್ ಮಾಡ್ಕೊಂಬಿಡಿ. ನೋಡಿ, ಎರಡೂ ಸೈಡಿಗೂ ಕಟ್ ಮಾಡ್ಕೊಂಡು ಆಯಿತು. ಈಗ ಬ್ಯಾಕ್ ಪಾರ್ಟಲ್ಲಿ ಡಿಸೈನ್ ಮಾಡೋದಕ್ಕೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ನಿಮ್ಗೆ ಎಷ್ಟು ಡೀಪ್ ಬೇಕೋ ಅಷ್ಟನ್ನು ಇಟ್ಕೊಳ್ಳಿ. ಐದು ಇಂಚು ಅಗಲ ಮತ್ತು ಒಂದು ಎಂಟು ಇಂಚು ಉದ್ದದ ಬಟ್ಟೆಯನ್ನು ತೆಗೆದುಕೊಂಡು ಲೈನಿಂಗ್ ಬಟ್ಟೆಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಮೇನ್ ಫ್ಯಾಬ್ರಿಕ್ ಎರಡು ಸೇಮ್ ಕಲರ್ ಇದ್ದರೂ ಓಕೆ, ಅಥವಾ ಕಾಂಟ್ರಾಸ್ಟ್ ಇದ್ದರೂ ಓಕೆ, ತೊಂದರೆ ಇಲ್ಲ. ಇಲ್ಲಿ ನಾನು ಇದನ್ನು ಉಲ್ಟಾ ತಿರುಗಿಸಿ ಸ್ಟಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಆ ಕಡೆ ಸೈಡ್ ಈ ಕಡೆ ಸೈಡು ಎರಡು ಸೈಡು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ನಿಮ್ಗೆ ಎಷ್ಟು ಡೀಪ್ ಅಂದರೆ ಕೆಳಗಡೆ ನಾವು ಏನು ಬ್ಯಾಕಲ್ಲಿ ಎಷ್ಟು ಬೇಕಾಗಿರುತ್ತೋ ಅಷ್ಟನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ಇದು ಸೀರೆ ಬಂದು ಈ ಕಲರ್ ಇತ್ತು. ನಾನು ಇದು ಇದರೊಳಗೆ ಅದೇ ಸೈಡಿಗೆ ಕೊಡೋಣ ಅಂದ್ಕೊಂಡೆ, ಆಮೇಲೆ ನೋಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ ನನಗೆ, ಹಂಗಾಗಿ ಕೊಡಲಿಲ್ಲ. ಇಲ್ಲಿ ಬ್ಯಾಕಲ್ಲಿ ಸಿಂಪಲ್ ಡಿಸೈನ್ ಮಾಡ್ತಾಯಿದ್ದೀನಿ. ತೋಳಿಗೂ ಸಹ ಕೊಟ್ಟಿದ್ದೀನಿ ಇದರೊಳಗೆ, ಹಂಗಾಗಿ ಇದು ಇದಕ್ಕೂ ಸಹ ಕೊಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟಿಗೆ ಒಂದು ದಪ್ಪನಾಗಿರೋ ಪೈಪಿಂಗ್ ಪಟ್ಟಿ ಥರ ಕೊಡ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಈ ಥರ ಮಾಡಿಕೊಂಡೆ ನಾನು, ಆದರೆ ಅದನ್ನು ಕೊಡಲಿಲ್ಲ ಫ್ರೆಂಡ್ಸ್, ಹೊಲಿಯ ಹೊಲಿಲಿಲ್ಲ ನಾನು. ಒಂದು ಒಂದೂವರೆ ಇಂಚು ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳಿ. ಒಂದೂವರೆ ಇಂಚು ಒಂದೂವರೆ ಇಂಚು ಎರಡು ಪಟ್ಟಿಯನ್ನು ಕಟ್ ಮಾಡಿಕೊಂಡು ನೋಡಿ, ಇಲ್ಲಿ ನಾನು ಎಡ್ಜಿಗೆ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ.
ಏನು ಬಟ್ಟೆ ಇತ್ತು ಅದನ್ನು ಪಟ್ಟಿ ಥರ ಒಂಥರ ಪೈಪಿಂಗ್ ಅಂದರೆ ಪೈಪಿಂಗ್ ಅಂದರೆ ಸಣ್ಣದಾಗಿ ಬರುತ್ತೆ, ಆದರೆ ಇದೊಂದು ಸ್ವಲ್ಪ ದಪ್ಪನಾಗಿ ಪೈಪಿಂಗ್ ಥರ ಫಿನಿಶಿಂಗ್ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕಷ್ಟೇ, ಇನ್ನೇನು ಇಲ್ಲ. ಬರೀ ಪ್ಲೈನ್ ಅನ್ಸ್ಕೊಂಬಿಡುತ್ತೆ ಕೆಳಗಡೆ ಡಿಸೈನು ಅನ್ನೋ ಕಾರಣಕ್ಕೆ ಈ ಥರ ಹೊಲ್ಕೊಂಡು ಅದನ್ನು ಮೇಲ್ಗಡೆಗೆ ಬಟ್ಟೆಯನ್ನು ಏನಿದೆ ಎಡ್ಜು ಅದನ್ನು ತಂದು ಮೇಲ್ಗಡೆ ಇಟ್ಬಿಟ್ಟು ಸ್ಟಿಚ್ಚನ್ನು ಹಾಕ್ತೀನಿ. ನೋಡಿ, ಈ ರೀತಿ ಎರಡು ಸೈಡು ಹೊಲ್ಕೊಳ್ಳಿ. ಈ ರೀತಿ ಪಟ್ಟಿ ಒಂದು ಹೈಲೈಟ್ ಆಗಲಿ ಅಂತ ಅಷ್ಟೇ. ಈಗ ನೋಡಿ, ಇದನ್ನು ಹಿಂಗೆ ಇಟ್ಕೊಂಡು ನೀಟಾಗಿ ಎಷ್ಟು ನಮಗೆ ಬೇಕಾಗಿರುತ್ತೋ ಅಷ್ಟಕ್ಕೆ ನಾವಿಲ್ಲಿ ಹೊಲ್ಕೊಂಬಿಡೋಣ. ಸ್ಟಿಚ್ ಹಾಕ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಇದು ತುಂಬ ಸಿಂಪಲ್ ಡಿಸೈನ್ಗಳು ಫ್ರೆಂಡ್ಸ್. ನಾನು ಯಾವುದು ಹೆವಿಯಾಗಿ ಸ್ಟಿಚ್ ಮಾಡೋದೇ ಇಲ್ಲ, ನಿಮಗೆ ಗೊತ್ತು. ಸಿಂಪಲ್ಲಾಗಿರುತ್ತೆ ನಾನು ಸ್ಟಿಚ್ ಮಾಡೋಂತಹ ಬ್ಲೌಸ್. ಯಾರು ಬೇಕಾದರೂ ಸ್ಟಿಚ್ ಮಾಡ್ಬೋದು. ನೋಡಿ, ಇಲ್ಲಿ ಐದೂವರೆ ಕೆಳಗಡೆ ಬಂದು ಐದೂವರೆ ಇಂಚ್ಗೆ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಸಾಕಾಗುತ್ತೆ. ತುಂಬ ಚಿಕ್ಕದಾಗ್ಬಿಡುತ್ತೆ. ನೀವೇನಾದರೂ ಇನ್ನೊಂದು ಸ್ವಲ್ಪ ಈಗ ಆರು ಇಂಚಿಗೆ ಏನಾದರೂ ಮಾಡಿಕೊಂಡ್ರೆ ತುಂಬ ಬ್ರಾಡ್ ಆಗಿಬಿಡುತ್ತೆ ಬ್ಯಾಕಲ್ಲಿ. ಇನ್ನೂ ಐದು ಇಂಚಿಗೆ ಇಟ್ಕೊಂಡ್ರೆ ತುಂಬ ಕಡಿಮೆ ಆಗಿಬಿಡುತ್ತೆ. ಐದೂವರೆ ಆದ ಕರೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ನಾನು ಡಾಟ್ ಕೂಡ ಹಿಡಿತಾ ಇದ್ದೀನಿ. ನೀವು ಇಲ್ಲಿ ಸೈಡಿಗೆ ಕೂಡ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಎರಡೂ ಸೈಡಲ್ಲೂ ಅಷ್ಟೇ. ಇಲ್ಲೇನು ಎಕ್ಸ್ಟ್ರಾ ಬಟ್ಟೆ ಇದೆಯೋ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್, ಮಿನಿಮಮ್ ಒಂದು ಅರ್ಧ ಗಂಟೆಯಲ್ಲಿ ಡಿಸೈನನ್ನು ನೀವು ಮಾಡ್ಕೊಂಬಿಡ್ಬೋದು. ಆಮೇಲೆ ಈಗ ಡಾಟ್ ಹಿಡ್ಕೊಳ್ಳಿ ಬ್ಯಾಕಲ್ಲಿ. ನಾರ್ಮಲ್ಲಾಗಿ ರೌಂಡ್ ಇಟ್ಕೊತೀರಾ ಗೊತ್ತು, ನಾರ್ಮಲ್ಲಾಗಿ ಸ್ಕ್ವೇರ್ ಇಟ್ಕೊತೀರಾ ಗೊತ್ತು, ಆದರೆ ಈ ಥರ ಮಾಡೋದ್ರಿಂದ ಏನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಬ್ಲೌಸ್ ಉದ್ದ ಎಷ್ಟು ಇಟ್ಕೊಂಡು ಕರೆಕ್ಟಾಗಿ ನೋಡಿ. ಇದು ಜಾಸ್ತಿ ನನಗೆ ಅನಿಸ್ತಾ ಐತೆ ಒಂದು ಸ್ವಲ್ಪ ಜಾಸ್ತಿ ಐತೆ ಅಂದ್ಬಿಟ್ಟು. ಇಲ್ಲಿ ಕೆಳಗಡೆ ಆಲ್ರೆಡಿ ರೆಡಿ ಆಗಿರೋದ್ರಿಂದ ಮೇಲ್ಗಡೆ ಹಾಫ್ ಇಂಚ್ ಬಿಟ್ಕೊಂಡು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಇನ್ನೊಂದು ಸೈಡು ಅಷ್ಟೇನೆ ಎಕ್ಸ್ಟ್ರಾ ಏನಿದೆಯೋ ಅದನ್ನು ಕಟ್ ಮಾಡಿ ತೆಗೆದುಬಿಡೋಣ.
ತುಂಬ ಜಾಸ್ತಿ ಉದ್ದ ಆದರೂ ಕೂಡ ಆಮೇಲೆ ನಿಮಗೆ ಶೋಲ್ಡರ್ ಡ್ರಾಪ್ ಬ್ಯಾಕಲ್ಲಿ ಉದ್ದ ಆದರೂ ಕೂಡ ಶೋಲ್ಡರ್ ಡ್ರಾಪ್ ಆ ಥರ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು ಡೋರಿ ಕೂಡ ಮಾಡ್ಕೊಂಬಿಟ್ಟೆ, ಡೋರಿ ಹಾಕ್ತಾಯಿದ್ದೀನಿ. ಮೊನ್ನೆ ಮ್ಯೂಸಿಕ್ ಹಾಕ್ಬಿಟ್ಟು ನಾನು ವಿಡಿಯೋ ಹಾಕಿದ್ರಿಂದ ನೀವು ಮಾತಾಡ್ಕೊಂಡು ಮಾಡಿ ಅಂದಿದ್ರಿಂದ ಓಕೆ ಪರವಾಗಿಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಡೋರಿ ಹಾಕೋದಕ್ಕೂ ಅಷ್ಟೇ ನೀವು ಮೇಲಿಂದ ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಡೋರಿಯನ್ನು ಫಿಕ್ಸ್ ಮಾಡಿ. ಡೋರಿನೂ ಅಷ್ಟೇ ಎರಡು ಸೈಡಿಗೆ ಅಂದರೆ ಪಕ್ಕ ಪಕ್ಕದಲ್ಲಿ ಎರಡು ಎರಡು ಹತ್ರ ಸ್ಟಿಚ್ ಹಾಕಿ, ಆವಾಗ ಈಚೆ ಕಡೆ ಆ ದಾರದ ಕೂಳೆ ಅಂತ ಏನಿರುತ್ತೆ ಅದು ಈಚೆ ಕಡೆ ಕಾಣಿಸಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಒಂದು ಸಿಂಪಲ್ ಆಗಿರೋಂತಹ ಕ್ಯಾನ್ವಾಸ್ ಹಾಕ್ತಾನೆ ಸ್ಕ್ವೇರ್ ನೆಕ್ ಡಿಸೈನ್ ಯಾವ ರೀತಿ ಮಾಡ್ಕೊಳೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ, ಬೇರೆಯವ್ರಿಗೂ ಕೂಡ ನೀವು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ತುಂಬ ಜನಗಳಿಗೆ ಕೆಲವ್ರಿಗೆ ಟೈಲರಿಂಗ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ, ಮತ್ತು ಚಿಕ್ಕದಾಗಿ ಏನಾದರೂ ಡಿಸೈನ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ. ಅಂಥವ್ರಿಗಿದು ಬೆಸ್ಟ್ ಆಪ್ಷನ್ಸ್ ಅಂತಲೇ ಹೇಳ್ಬೋದು. ಈಗ ಕಲಿತಾ ಇದ್ದರೆ ನೀವು ಈ ಥರ ಚಿಕ್ಕ ಚಿಕ್ಕದಾಗಿ ಏನಾದರೂ ಡಿಸೈನ್ಗಳನ್ನ ಮಾಡ್ಕೊತಾ ಹೋಗಿ, ಆಮೇಲೆ ನಿಮಗೆ ಮಾಡೋದಕ್ಕೆ ಒಂಥರ ಭಯ ಇರಲ್ಲ. ನೋಡಿ, ಈಗ ನೆಕ್ಸ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಒಂದು ಸಿಂಪಲ್ ಡಿಸೈನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಸ್ಯಾರಿ, ಇದು ಬಂದು ಬ್ಲೌಸ್ ಪೀಸ್. ನೋಡಿ ಫ್ರೆಂಡ್ಸ್, thank you.